ಬಾಗಲಕೋಟೆ ಜಿಲ್ಲೆ ಶ್ರೀರೇಣುಕಾದೇವಿ ಪರಿಶಿಷ್ಟ ಜಾತಿ ಪತ್ತಿನ ಸಹಕಾರ ಸಂಘನಿ ಹುನಗುಂದದ ಉದ್ಘಾಟನಾ ಸಮಾರಂಭವು ಹುನಗುಂದ ಪಟ್ಟಣದ ಬಸ್ ನಿಲ್ದಾಣ ಬಳಿ ರಾಜಕುಮಾರ ಬಾದವಾಡಗಿರ ವಾಣಿಜ್ಯ ಸಂಕೀರ್ಣದ ಕಟ್ಟಡದಲ್ಲಿ ದಿನಾಂಕ ಜುಲೈ 29, 2024 ರಂದು ಅಪರಾಹ್ನ 12 ಗಂಟೆಗೆ ವೇದಮೂರ್ತಿ ಶ್ರೀಮಹಾಂತಯ್ಯ ಗಚ್ಚಿನಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಅಲೆಮಾರಿ ಮತ್ತು ಅರೆಅಲೆಮಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಿಗಮ ಬೆಂಗಳೂರು ಅಧ್ಯಕ್ಷರಾದ ಶ್ರೀಮತಿ ಜಿ ಪಲ್ಲವಿನವರ ನೇತೃತ್ವದಲ್ಲಿ ಹಾಗೂ ಉದ್ಘಾಟನೆಗೊಳ್ಳಲಿರುವ ಸಂಘದ ಅಧ್ಯಕ್ಷರಾದ ಬಸಪ್ಪ ಎಸಹುನಕುಂಟಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಬಸಪ್ಪ ಹುನಕುಂಟಿರು ಪ್ರಾಸ್ತಾವಿಕ ಪರ ಮಾತನಾಡಿ, ಈ ಸಂಘವನ್ನು ಕಟ್ಟಲು 1.5 ವರ್ಷದಿಂದ ಪಟ್ಟ ಪರಿಶ್ರಮ, ಈ ಸಂಘದಲ್ಲಿರುವ ಷೇರುದಾರರು ಆರ್ಥಿಕವಾಗಿ ಅನಾನುಕೂಲರಸ್ತರಿದ್ದಾರೆ. ಹಾಗಾಗಿ ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದ ಅನುಭವಸ್ಥರಿರುವ ಸಹಕಾರ ಸಲಹೆ ಪಡೆದುಕೊಳ್ಳುತ್ತೇವೆ. ಆ ಬೆನ್ನಲೆಯಲ್ಲಿ ಸಂಘದ ಉತ್ತರೋತ್ತರದ ಬೆಳವಣಿಗೆಗೆ ಎಲ್ಲರೂ ಸಹಕರಿಸಬೇಕೆಂದು ಮನವಿ ಮಾಡಿದರು. ನಂತರ ಅತಿಥಿಗಳ ಪರ ಸುರೇಶ ನಾಗರೇಶ ಮಾತನಾಡಿ, ಸಹಕಾರ ಸಂಘಕ್ಕೆ ಎಲ್ಲರ ಸಹಕಾರ ಅವಶ್ಯ, ಅವಶ್ಯಕತೆ ಅನುಸಾರ ಸೌಲಭ್ಯ ಪಡೆಯುವಂತಾಗಬೇಕೆಂದರು. ನಂತರ ಬ್ಯಾಂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ನಿರ್ವಹಿಸಬೇಕಾದ ಸಂಘದ ಆಡಳಿತಾತ್ಮಕ ಕಾರ್ಯವೈಖರಿಯ ಜವಾಬ್ದಾರಿ ಕುರಿತು ಕಿವಿಮಾತು ಹೇಳಿದರು. ನಂತರ ರಾಜ್ಯ ಅಲೆಮಾರಿ ಮತ್ತು ಅರೆಅಲಮಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಿಗಮದ ಅಧ್ಯಕ್ಷೆ ಶ್ರೀಮತಿ ಜಿ ಪಲ್ಲವಿರು ಉದ್ಘಾಟನಾಪರ ಮಾತನಾಡಿ, ಸ್ವಾತಂತ್ರ್ಯ ಬಂದು 77 ವರ್ಷಗತಿಸಿದರೂ ಸಹ ಕೂಡು ಸಮುದಾಯವು ಅಸ್ಮಿತೆ ಇಲ್ಲದೆ ದಮನಿತ ಶೋಷಣೆಗುರಿಯಾಗಿ ಶಾಶ್ವತ ನೆಲೆ ಕಂಡಕೊಳ್ಳದಿರುವ ಹಾಗೂ 1904ರಲ್ಲಿ ಬ್ಯಾಂಕಗಳು ರಾಷ್ಟ್ರೀಕರಣಗೊಂಡ ಇತಿಹಾಸ ಮೆಲುಕು ಹಾಕುತ್ತಾ ಒಂದೆಡೆ ಸಂತೋಷ ಮತ್ತೊಂದೆಡೆ ದುಃಖದ ಸಂಗತಿ ನಡುವೆ ಹುನಗುಂದ ಪಟ್ಟಣದಲ್ಲಿ ಪರಿಶಿಷ್ಟ ಜಾತಿ ಸಂಘವು ಸ್ಥಾಪನೆಯಾಗಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೂಲಕ ಸರ್ವ ಸಮುದಾಯಗಳಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಸಮಾನ ಜೀವನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಕೂಡು ಸಮುದಾಯವು ಗಲ್ಲಿ ಓಣಿ ಬಿಟ್ಟು ಬಡಾವಣೆ ಜೀವನ ಶೈಲಿಗೆ ನಮ್ಮ ದೂರದೃಷ್ಟಿ ಆಲೋಚನೆಗಳು ಬದಲಾಯಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ನಂತರ ಸಹಕಾರ ರಂಗ ಮುಖ್ಯೋದ್ದೇಶವು ಆರ್ಥಿಕ ಸಂಕಷ್ಟದಲ್ಲಿರುವ ಅಸಹಾಯಕರಿಗೆ ಗುಂಪುಗಳು, ಸಹಕಾರ ರಂಗ ಮತ್ತು ಸಮುದಾಯ ಮುಖಾಂತರ ದುರ್ಬಲರನ್ನು ಆರ್ಥಿಕತೆಯಿಂದ ಉತ್ತೇಜಿಸಿ ಮುಖ್ಯವಾಹಿನಿಗೆ ತರುವುದೇ ಸದಾಶಯವಾಗಿದೆ ಎಂದು ಕಿವಿಮಾತು ಹೇಳಿದರು.
ನಂತರ ಸಂಘವು ಕೇವಲ ಕಸುಬಿಗೆ ಸೀಮಿತಗೊಳ್ಳದೆ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಕಡಿಮೆ ಬಡ್ಡಿಯ ಸಾಲ ಪಡೆದು ಸಂಘದ ಖರ್ಚು ವೆಚ್ಚ ದೂಗಿಸಿಕೊಳ್ಳುವ, ಗೃಹ ನಿರ್ಮಾಣಕ್ಕೆ ಸಾಲ ವಿತರಣೆ ಸೇರಿ ಕೂಡು ಸಮುದಾಯದ ಸರ್ವೋತ್ಮಕ ಬೆಳವಣಿಗೆಗೆ ಇನ್ನಿತರ ಕಾರ್ಯಕ್ರಮಗಳಿಂದ ಉತ್ತೇಜಿಸಬೇಕೆಂದರು. ನಂತರ ನಮ್ಮ ಸಮುದಾಯ ಅಲೆಮಾರಿ ಸಮುದಾಯವಾದರೂ ಸಹ ಮಾತೃಪ್ರಧಾನ ಸಮುದಾಯವಾಗಿದೆ. ಆ ಬೆನ್ನಲೆಯಲ್ಲಿ ಸಂಘದಲ್ಲಿ ಹೆಚ್ಚಿನ ಮಹಿಳೆಯರಿಗೆ ಪ್ರಾತಿನಿಧ್ಯ ನೀಡಬೇಕೆಂದು ಸಲಹೆ ನೀಡಿದರು. ಪ್ರಸ್ತುತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧ್ವನಿಯಿಲ್ಲದ ದಮನಿತ ಸಮುದಾಯದ ಹೆಣ್ಣುಮಗಳಾದ ನನಗೆ ಅಲಮಾರಿ ಮತ್ತು ಅರೆ ಅಲಮಾರಿ ರಾಜ್ಯ ಪರಿಶಿಷ್ಟ ಜಾತಿ ಪಂಗಡದ ನಿಗಮಕ್ಕೆ ಪ್ರಥಮಾಧ್ಯಕ್ಷೆಯಾಗಿ ನೇಮಿಸಿದ್ದಾರೆ. ಸದ್ಯ ನಿಮ್ಮ ಪ್ರತಿನಿಧಿಯಾಗಿ ಈ ಸಹಕಾರ ಸಂಘಗಳ ಮೂಲಕ ಸಮುದಾಯದ ಸರ್ವೋತ್ಮಕ ಬೆಳವಣಿಗೆಗೆ ಬೇಕಿರುವ ಎಲ್ಲ ರೀತಿಯ ಸಹಕಾರ ನೀಡುವ ಭರವಸೆ ನೀಡಿದರು. ನಂತರ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಮುಖಂಡರಾದ ಮಹಾಂತೇಶ ಭಜಂತ್ರಿ ಬಿಂಜವಾಡಗಿರು ಮತ್ತು ಸಮಾಜದ ಯುವ ಕಾರ್ಯಕರ್ತ ಸುಭಾಸ ಭಜಂತ್ರಿರು ಪ್ರಸ್ತುತ ಹುನಗುಂದ ಮತಕ್ಷೇತ್ರದಲ್ಲಿ ಕೋರಮ ಸಮಾಜವು ಎದುರಿಸುತ್ತಿರುವ ಸಮಸ್ಯೆ, ಸವಾಲುಗಳನ್ನು ನಿಗಮದ ಅಧ್ಯಕ್ಷರಿಗೆ ಗಮನಕ್ಕೆ ತಂದರು. ಸಮಸ್ಯೆಗೆ ಸಂಬಂಧಿಸಿದರ್ಜಿ ಸಲ್ಲಿಸಿದರೆ ಪರಿಹಾರಾತ್ಮಕ ಸೌಲಭ್ಯ ನೀಡುವುದಾಗಿ ಅಧ್ಯಕ್ಷೆ ಪಲ್ಲವಿರು ಭರವಸೆ ನೀಡಿದರು. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕರಾದ ಶ್ರೀನಿವಾಸ ಬಡಿಗೇರರು ನೆರವೇರಿಸಿದರೆ, ಅತಿಥಿಗಳಾಗಿ ಹನುಮಂತಕೆ ಭಜಂತ್ರಿ, ಎಂ ವೆಂಕಟೇಶ, ಶಿವಾನಂದ ಭಜಂತ್ರಿ, ಅಂಜನಕುಮಾರ, ಜೆ ಪಾಪಯ್ಯ, ರಾಮಜಿ ಭಜಂತ್ರಿ, ಅಶೋಕ ಭಜಂತ್ರಿ, ತುಕಾರಾಮ ಭಜಂತ್ರಿ, ಮುತ್ತಣ್ಣ ಭಜಂತ್ರಿ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಬ್ಯಾಂಕಿನ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು, ಮುಖ್ಯ ಕಾರ್ಯನಿರ್ವಾಹಕರು ಉಪಸ್ಥಿತರಿದ್ದರು. LOK NAYAKA news bureau report, Hungund.
ಸಹಕಾರವನ್ನ ನಮ್ಮ ಸಮಾಜದ ಮತ್ತು ನಮ್ಮ ಮಿತ್ರರು ಮತ್ತು ನಮ್ಮ ಅನುಯಾಯಿಗಳು ಸಹಕಾರ ಕ್ಷೇತ್ರದಲ್ಲಿ ಯಾರು ಅನುಭವಿಗಳಿದ್ದಾರೋ ಅವರ ಸಲಹೆಯನ್ನು ತಗೊಳ್ತಾ, ತಾವೇನಾದರೂ ಬ್ಯಾಂಕಿನ ಒಂದು ವಿಷಯದಲ್ಲಿ ತಪ್ಪೇನಾದರೂ ಕಂಡು ಬಂದಂಥ ಸಮಯದಲ್ಲಿ ನೀವು ಬ್ಯಾಂಕಿನ ಒಂದು ಈ ಮಾರ್ಗ ಇಡಿಸ್ಬೇಕಂತೇಳಿ ಸಲಹೆಯನ್ನ ನಾ ಪ್ರತಿಯೊಬ್ಬರಲ್ಲಿ ಕೇಳ್ಕೊಂಡು ಈ ಬ್ಯಾಂಕನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನಮ್ಮೆಲ್ಲ ಮಂಡಳಿಯವರಿಗೆ ನಾನು ವಿನಂತಿಸ್ತೀನಿ ಮತ್ತು ಎಲ್ಲರ ಸಲಹೆ ನಮ್ಮ ಮೇಲೆ ಸದಾ ಇರಲಿ ಅಂತೇಳಿನೂ ಬಯಸ್ತೀನಿ. ಅಲೆಮಾರಿ ನಿಗಮ ಮಂಡಳಿಯ ಪ್ರಪ್ರಥಮ ಅಧ್ಯಕ್ಷರಾದ ಪಲ್ವಿಜಿ ಮೇಡಮ್ ಅವರನ್ನ ಕರ್ಸೇನ ಉದ್ಘಾಟನೆ ಮಾಡ್ಬೇಕಂತೇಳಿ ನಾವು ಮಾತಾಡ್ಕೊಂಡಾಗ ಅವರಿಗೆ ನಾವು ಫೋನ್ ಮುಖಾಂತರ ಮಾತಾಡಿದ್ವಿ. ಅವರು ಶೆಡ್ಯೂಲು ಯಾವ ಯಾವ ಥರ ಇರುತ್ತೆ ಏನು ಈಗ ರಾಜ್ಯ ಸುತ್ತಾಡ್ಬೇಕಂತ ಅವ್ರದ್ದೊಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ನಮಗೂ ಕೂಡ ಟೈಮ್ ಕೊಡ್ಬೋದೇನೋ ಅಂತ ತಿಳ್ಕೊಂಡು ಹಾಗಾಗಿ ನಾವು ತರಾತುರಿಯಲ್ಲಿ ಇದನ್ನ ಈ ಒಂದು ಉದ್ಘಾಟನೆಗೆ ಆಗಮಿಸ್ತಕ್ಕಂಥ ನಾನು ಮೊದಲ ಕೃತಜ್ಞತನಾಗಿರ್ತೀನಿ. ಎಲ್ಲರೂ ಕೂಡ ಈ ಒಂದು ಬ್ಯಾಂಕಿಗೆ ತಮ್ಮ ಯಾವತ್ತೂ ಸದಾ ಇರಲಿ. ನಾವು ಮುಂದಿನ ದಿನಮಾನದಲ್ಲಿ ಈ ಬ್ಯಾಂಕಿನ ಒಂದು ಯಾವುದೇ ಒಂದು ವಿಷಯ ಬಂದಾಗ ನಾವು ಯಾರ ಹತ್ರನೂ ಸಲಹೆ ಕೇಳಿ ಏನಾದರೂ ನಮ್ದ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯವನ್ನು ಕೊಡ್ಲಿಕ್ಕೆ ಎಲ್ಲರೂ ಕೂಡ ಸಲಹೆ ಕೊಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಈ ಮುಂದಿನ ಕಾರ್ಯಕ್ರಮಕ್ಕೆ ನಡೆಸ್ಕೊಳ್ಳ ಸರ್ ಅವರಿಗೆ.
ಒಂದು ಸಾಧನೆಯೇ ಸರಿ.
ಏನಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಒಂದು ಬ್ಯಾಂಕ್ ತೆಗೆದಾರ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಸಹಕಾರ ಭಾಳ ಇಂಪಾರ್ಟೆಂಟ್ ಅದು. ಅದ್ರಾಗ ಮೇಲಾಗಿ ನಮ್ಮ ಭಜಂತ್ರಿ ಸಮಾಜದವರು ಫುಟ್ಪಾತ್ ಮೇಲೆ ಕೆಲಸ ಮಾಡೋ ವ್ಯಾಪಾರ ಮಾಡ್ತಕ್ಕಂಥ ಜನ, ಅವರಿಗೆ ಒಂದು ಅನುಕೂಲ ಆಗಲಿ, ಯಾರು ಫುಟ್ಪಾತ್ ಮೇಲೆ ಕೆಲಸ ಮಾಡ್ತಾರ ಅವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಬ್ಯಾಂಕನ್ನು ತೆಗೆದಿದ್ದಾರೆ. ಅದಕ್ಕೆ ನಿಮ್ಮ ಅವಶ್ಯಕತೆಗಳು ಎಷ್ಟಿದೆಯೋ ಬ್ಯಾಂಕಿನ ಅವಶ್ಯಕತೆಯೂ ಅಷ್ಟೇ ಇರ್ತದೆ ನಿಮ್ಮ ಮೇಲೆ. ಅದಕ್ಕಾಗಿ ಯಾರಾದರೂ ಉಪಯೋಗ ತಗೋಬೇಕು, ಅದನ್ನು ಕರೆಕ್ಟಾಗಿ ತಗೊಳ್ರಿ. ಇದ್ರಾಗ ಇನ್ನೊಂದು ಒಂದು ಕಿವಿ ಮಾತು ಹೇಳ್ಬೇಕಂತಂದ್ರೆ, ನಾನು ಮುಖ್ಯ ಕಾರ್ಯನಿರ್ವಾಹಕರು ಏನದಾರ ಈ ಬ್ಯಾಂಕಿಂದು ಪ್ರತಿಯೊಂದು ಅಪ್ ಟು ಡೇಟ್ ಇರ್ಬೇಕು ಅವ್ರದ್ದು ಪ್ರತಿಯೊಂದು ಲೆಕ್ಕ. ಯಾವಾಗಲೂ ಆ ಲೆಕ್ಕ ಅಲ್ಲಿ ವೇರಿಯೇಷನ್ ಆತಂತಂದ್ರೆ ಸ್ವಲ್ಪ ತೊಂದರೆ ಆಗ್ತದೆ ಬ್ಯಾಂಕಿಗೆ. ದಯವಿಟ್ಟು, ಯಾಕಂದ್ರೆ ಬ್ಯಾಂಕಿನ ಪ್ರಕರಣಗಳನ್ನು ಜಾಸ್ತಿ ನಡೆಸ್ತಾ ಇರುವಾಗ ನನಗೆ ಅದರದ್ದು ಅನುಭವ ಜಾಸ್ತಿ ಇದ್ದದಕ್ಕೆ ಹೇಳಾಕತ್ತೀನಿ. ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕರು ಯಾವುದೇ ಒಂದು ರೂಪಾಯಿ ಬಂದರೂ ಸಹಿತ ನೀವು ಕೌಂಟರ್ ಅದು ಇರಲೇಬೇಕು. ಕೌಂಟರ್ ಫೈಲ್ ಯಾವಾಗಲೂ ಇರಬೇಕು. ನಾನು ಇದು ಬೇರೆ ಒಂದು ಏನೋ ಒಂದು ವಿಷಯದಾಗ ಹಂಗತ್ತು ಕಾರ್ಯನಿರ್ವಾಹಕರದ್ದು ಭಾಳ ಜವಾಬ್ದಾರಿ ಅದ. ಏನು ಬೌಡಿ ಮೆಂಬರ್ಸ್ ಅದಾರಲ್ಲ, ಈ ಬೌಡಿ ಮೆಂಬರ್ಸಿಗೆ ಕಾಯ್ದೆ ಹೇಳೋರು ಅವ್ರ, ಈ ಕಂಥದ್ದು ಏನೈತಿ ಅದನ್ನ ಹೇಳೋರ ಕಾರ್ಯನಿರ್ವಾಹಕರು, ಅದನ್ನ ನಡ್ಸ್ಕೊಂಡು ಹೋಗೋರೆ ಅವರೇ. ಕಾರ್ಯನಿರ್ವಾಹಕ ಇವ್ರು ಕಾರ್ಯ ಈ ಮಂಡಳಿ ಹಿಂಗೈತೆ ಅಂತ ಅವ್ರ ಕೆಲಸ ಇವ್ರದ್ದು ಕಂಪಲ್ಸರಿ ಆಡಿಟ್ ಮಾಡಿಸ್ಬೇಕು. ಅಷ್ಟ್ರೊಳಗೆ ಅದನ್ನ ಕರೆಕ್ಟ್ ಲೆಕ್ಕ ಮಾಡಿ ನಿಮ್ದು ವರ್ಷಕ್ಕೆ ಒಂದು ಇದನ್ನು ಬಿಡುಗಡೆ ಮಾಡ್ತಾರೆ, ನಿಮ್ಮ ಮಾಡ್ತಾರೆ, ಯಾವ್ದು ಬಿಡುಗಡೆ ಮಾಡ್ತಾರೆ. ಅದಕ್ಕೆ ಒಳಗೆ ಯಾವ್ದು ಬಾಕಿ ಅದ, ಯಾವ್ದು ಬ್ಯಾಲೆನ್ಸ್ ಅದ, ಯಾರು ಕೊಡ್ಬೇಕಾಗೈತಿ ಅನ್ನೋದು ಕಂಪ್ಲೀಟ್ ಡೀಟೇಲ್ ಅದ್ರೊಳಗಿರ್ತದೆ ಅಡಾವಿ ಒಳಗೆ. ಅದಕ್ಕೆನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಿರ್ಬೇಕು. ಅದನ್ನ ಅಲ್ಲಿ ವೇರಿಯೇಷನ್ ಆತಂದ್ರೆ ಇಲ್ಲಿ ಲೆಕ್ಕಪತ್ರನೂ ವೇರಿಯೇಷನ್. ಎಲ್ಲರೂ ಈ ಬ್ಯಾಂಕಿಗೆ ಸಹಕಾರ ಕೊಟ್ಟು ಒಳ್ಳೆ ರೀತಿಯಿಂದ ಹೋಗಬೇಕು ಅನ್ನೋ ಒಂದು ಅಭಿಲಾಷೆದ ಮೇಲೆ ತಮ್ಮೆಲ್ಲರಿಗೂ ಕೇಳ್ಕೊಂಡು ನಾನು.
ಶ್ರೀ ಶರಣ ನೂಲಿಯ ಚಂದಯ್ಯನವರಿಗೆ, ಶ್ರೀ ಶರಣ ನೂಲಿಯ ಚಂದಯ್ಯನವರಿಗೆ. ಭಾರತಕ್ಕೆ ಪ್ರಜಾಪ್ರಭುತ್ವವೆನ್ನುವ ಒಂದು ಆಶಾಕಿರಣವನ್ನ ತಮ್ಮ ಒತ್ತಡವನ್ನ ನಮಗೆ ಪ್ರದಾನ ಮಾಡುವುದರೊಂದಿಗೆ ಕೊಟ್ಟಿರ್ತಕ್ಕಂಥ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತೇನೆ ಬಂಧುಗಳೇ. ಹಾಗೆ ಪ್ರಥಮ ಬಾರಿಗೆ ಸಹಕಾರಿ ಕೃಷಿ ಪತ್ತಿನ ಸಂಘವನ್ನ ಸ್ಥಾಪನೆ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನಾಯಕರು ಸಿದ್ದಣ್ಣಗೌಡ ಪಾಟೀಲ್ರವರು, ಅವರನ್ನು ಸಹ ಈ ಒಂದು ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನ ಮಾಡ್ತೇನೆ ಬಂಧುಗಳೇ. ಸದೃಢತೆಯನ್ನು ಕೊಡ್ಲಿಕ್ಕೆ ದಿಟ್ಟ ನಿರ್ಧಾರವನ್ನು ತಗೊಂಡಿರ್ತಕ್ಕಂಥ ಈ ನಮ್ಮ ರೇಣುಕಾದೇವಿ ಪರಿಶಿಷ್ಟ ಜಾತಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸಪ್ಪ ಶಿವಪ್ಪ ಹುನುಗುಂಟಿ ಅವರವರೇ, ಸಹಕಾರಿ ಬ್ಯಾಂಕನ್ನ ಉದ್ಘಾಟನೆ ಮಾಡುವ ಒಂದು ವಿಚಾರವನ್ನ ನಾಗರಿಕರಿಗೆ ಸಂದೇಶವನ್ನು ನೀಡಲಿಕ್ಕೆ ಬಂದಿರತಕ್ಕಂಥ ಪತ್ರಿಕಾ ಮತ್ತು ಮಾಧ್ಯಮ ಸಹೋದರರೇ, ನನ್ನ ನೆಚ್ಚಿನ ನಮ್ಮ ಅಸ್ಮಿತೆನೇ ಇಲ್ದಲೆ ಕಳಂಕಕ್ಕೆ ಗುರಿಯಾಗಿರ್ತಕ್ಕಂಥ ಕಟ್ಟಕಡೆಯ ದಮನಿತ, ಶೋಷಿತ, ಧ್ವನಿ ಇಲ್ಲದಂಥ ಸಮುದಾಯಗಳಲ್ಲಿ ಈ ಕುಡುವ ಅಲೆಮಾರಿ ಸಮುದಾಯ ಒಂದು ದೊಡ್ಡ ಸ್ಥಾನವನ್ನೇ ತಗೊಳುತ್ತೆ ಅಂತ ಹೇಳ್ಬೋದು. ಬಹಳ ನೋವಾಗತ್ತೆ ವಿಚಾರ ಹೇಳಲಿಕ್ಕೆ. ಸ್ವತಂತ್ರ ಬಂದು 77 ವರ್ಷಗಳಾದ್ರೂ ಸಹ ನಮಗೆ ನೆಲೆನೇ ಇಲ್ಲ ಇವತ್ವರೆಗೂ ಅಲೆಮಾರಿಗಳಿಗೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹುನಗುಂದ ಸ್ಥಳದಲ್ಲಿ, ಕ್ಷೇತ್ರದಲ್ಲಿ ಈ ಒಂದು ಪರಿಶಿಷ್ಟ ಜಾತಿ ಪತ್ತಿನ ಸಹಕಾರ ಸಂಘವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಕುಡುವ ಸಮುದಾಯಕ್ಕೆ ಒಂದು ಗೌರವ ತಂದ್ಕೊಡುವಂತ, ಹೆಮ್ಮೆ ಪಡುವಂತ ಒಂದು ವಿಚಾರ ಅಂತ ನಾನು ಬಹಳ ಹೆಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೊಡ್ಡ ಅಭಿನಂದನೆಗಳನ್ನ ಕೂಡ ಈ ವೇದಿಕೆ ಮುಖಾಂತರ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಸಮಾನತೆಯನ್ನ ಗುರುತಿಸಿ ದಮನಿತರ, ಶೋಷಿತರ ಮತ್ತು ಶ್ರಮಿಕರು ಯಾವತ್ತೂ ಶ್ರಮಿಕರಾಗೇ ಬದುಕ್ತಾ ಇರೋ ಅನ್ನೋದನ್ನ ದೃಷ್ಟಿಯನ್ನ ನೋಡಿ ಅವತ್ತು ಬ್ರಿಟಿಷರ ಒಬ್ಬ ಆಳ್ವಿಕೆಗಾರರು ಅವರು ಇಲ್ಲಿನ ಪರಿಸ್ಥಿತಿಯನ್ನ ನೋಡಿ ಅವ್ರೇನ್ ಮಾಡ್ತಾರೆ, ಸಹಕಾರ ಸಂಸ್ಥೆಗಳನ್ನ, ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡ್ತಾರೆ. ಅವರು ಮೊದಲನೇ ಮೂಲ ಈ ಸಹಕಾರ ಸಂಘಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ. ಆದ್ರೆ ಆ ನಂತರ ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ 1904ರಲ್ಲಿ ಸುಮಾರು 100 ವರ್ಷ, 120 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಪ್ರಾರಂಭ ಆಗುತ್ತೆ. ಆ ನಂತರ ಬಾಂಬೆನಲ್ಲಿ. ಈ ರೀತಿ ಇಡೀ ದೇಶದಲ್ಲಿ ಈ ವ್ಯಾಪ್ತಿ ಬೆಳ್ಕೊಂತಾ ಹೋಗುತ್ತೆ. ಸಹಕಾರದ ನಂತರ ನಮ್ಮ ಅಂದ್ರೆ ಕುಡುವ ಸಮುದಾಯದ ಪ್ರತಿನಿಧಿಗಳು ಇವತ್ತು ಬ್ಯಾಂಕ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಕಡೆ ಸಂತೋಷ ಇದ್ರೂ ಇಷ್ಟು ತಡವಾಗಿ ನಾವು ಮಾಡ್ತಾ ಇದೀವಿ ಅಂದ್ರೆ ನಾವು ಇನ್ನೂ ಎಷ್ಟು ಹಿಂದುಳಿದಿದೀವಿ ಅನ್ನೋದನ್ನು ನಾವು ಆಲೋಚನೆ ಮಾಡ್ಬೇಕಾಗತ್ತೆ ಬಂಧುಗಳೇ. ಇದೀವಿ. ಅದಕ್ಕೆ ನನಗೆ ಸಂತೆ ಈ ಮೂಲಕ ನಾನು ಇನ್ನೊಂದು ವಿಚಾರ, ಈ ದೇಶದಲ್ಲಿ ಬದುಕಬೇಕು ಅನ್ನೋದೇ ಈ ಸಂವಿಧಾನದ ಮುಖ್ಯ ಸಂದೇಶ. ನಮಗೆ ಬಾಬಾ ಸಾಹೇಬ್ ಸಂವಿಧಾನದ ಮುಖಾಂತರ ಈ ಸಂದೇಶವನ್ನ ನಮಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವರ್ಗದ, ಪ್ರತಿಯೊಂದು ಧರ್ಮದ, ಪ್ರತಿಯೊಂದು ಜಾತಿಯ ಎಲ್ಲ ಸಮುದಾಯದ ಮಹಿಳೆಯರಿರ್ಬೋದು, ಕಾರ್ಮಿಕರಿರ್ಬೋದು, ಯುವಕರಿರ್ಬೋದು, ಎಲ್ಲ ವರ್ಗದ ಶ್ರಮಿಕರು ಇವತ್ತು ಸಮಾನತೆಯ ಜೀವನವನ್ನು ಅನುಭವಿಸ್ಬೇಕು. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ವಿಶೇಷವಾಗಿ ರಾಜಕೀಯವಾಗಿ ಸಹ ಅವರು ಸಮಾನ ಜೀವನವನ್ನ ಮಾಡಬೇಕು ಅನ್ನೋದನ್ನ ಈ ಪ್ರಜಾಪ್ರಭುತ್ವದ ಮುಖಾಂತರ ನಮ್ಗೆ ಕೊಟ್ಟಿದ್ದಾರೆ ಬಂಧುಗಳೇ. ಅದನ್ನೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ಸಹಕಾರ ಸಂಘಗಳು ಅಂತಂದ್ರೆ ಆ ಗುಂಪಿನ ಮುಖಾಂತರ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂತಹ, ಆರ್ಥಿಕವಾಗಿ ತೊಂದರೆಯನ್ನು ಅನುಭವಿಸ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಗುಂಪಿನ ಮುಖಾಂತರ, ಉಳಿತಾಯದ ಮುಖಾಂತರ ಅವ್ರಿಗೆ ಉತ್ತೇಜನವನ್ನ ನೀಡ್ತಕ್ಕಂಥದ್ದು. ಇದು ಆರ್ಥಿಕ ಒಂದು ಸಹಕಾರ ಸಂಘದ ಉದ್ದೇಶ. ಅದರ ಜೊತೆನಲ್ಲಿ ಈ ಏನು ಹಿಂದುಳಿದಿರ್ತಕ್ಕಂಥ ನಮ್ಮ ಸಮುದಾಯಗಳು ಇವತ್ತಿಗೂ ಸಹ ಓಣಿಗಳಲ್ಲಿ ನಾವು ಜೀವನ ಮಾಡ್ತಾ ಇದ್ವಿ, ಹೌದಲ್ವಾ? ನಮ್ಮನ್ನೆಲ್ಲ ಭಜಂತ್ರಿ ಓಣಿಯಲ್ಲಿದ್ದಾರೆ, ಕೊರಗರ ಓಣಿ ಅಂತ ಕರೀತಾರೆ. ಯಾವಾಗ ನಾವೆಲ್ಲ ಬಡಾವಣೆಗೆ ಬರೋದು?
ಅದನ್ನು ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಇವತ್ತು ಬಾಗಲಕೋಟೆ ಏನು ನಮ್ಮ ಅನ್ನೋ ಬದಲು ನಾವು ಒಂದು ನವ ಬಡಾವಣೆಗಳಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋ ಮಟ್ಟಕ್ಕೆ ನಾವು ನಮ್ಮ ಆಲೋಚನೆಯನ್ನ, ನಮ್ಮ ದೂರದೃಷ್ಟಿಯನ್ನ ನಾವು ಇಟ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ನೀವೇನೀಗ ಆರ್ಥಿಕ ಸದೃಢತೆಯನ್ನ ಕೊಡ್ಲಿಕ್ಕೆ ಸಹಕಾರ ಸಂಘವನ್ನ ಮಾಡಿದೀವಿ, ಇದ್ರ ಜೊತೆನಲ್ಲಿ ಗೃಹ ನಿರ್ಮಾಣಕ್ಕೂ ಸಹ ನೀವು ಆ ಹಣವನ್ನ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಕೊಡುವಂತವನ್ನ ಅವಕಾಶವನ್ನ ನೀವು ಮಾಡ್ಬೇಕು. ಅದಕ್ಕೆ ನಿಮ್ಮ ಕೈಗೆ ಮಾತ್ರ ಆಗಲ್ಲ. ಈಗ ನೀವು ಹೇಳಿದ್ರಿ, ಮಾತಾಡ್ತಾ ಹೇಳಿದ್ರಿ, ನಾವು ಸಂಘವನ್ನ ಮಾಡ್ಕೊಂಡಿಲ್ಲ, ಇಲ್ಲಿ ಸಾಮಾನ್ಯರು ನಾವು ಕೂಡಿಟ್ಟಿರ್ತಕ್ಕಂಥ, ನಾವು ಸೇವ್ ಮಾಡಿರ್ತಕ್ಕಂಥ ಹಣದಿಂದ ಈ ಒಂದು ಸಂಘ ಸಂಸ್ಥೆಯನ್ನ ಪ್ರಾರಂಭ ಮಾಡಿದೀವಿ ಅಂತ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಮ್ಮ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಹಣವನ್ನ ತಗೊಂಡು, ಸಾಲ ತಗೊಂಡು, ಕಡಿಮೆ ಬಡ್ಡಿಗೆ ಸಾಲ ತಗೊಂಡು 1% ಅಥವಾ 2% ಇಲ್ಲಿ ಏನು ಆಡಳಿತ ವೆಚ್ಚಗಳಿಗೆ ನಿಮ್ಮ ನಿರ್ವಹಣೆಗೆ ಬೇಕಾಗುತ್ತೆ ಅದನ್ನ ಲಾಭವನ್ನ ಇಟ್ಕೊಂಡು ನೀವು ಕುಳುವ ಜನಾಂಗಕ್ಕೆ ನೀವು ನೆಲೆಯನ್ನ ಕಲ್ಪಿಸ್ಕೊಳ್ಳುವಂತ ಒಂದು ವಿಚಾರವನ್ನು ಕೂಡ ನೀವು ತಲೆಯಲ್ಲಿ ಇಟ್ಕೊಂಡು ಅದನ್ನ ಮಾಡ್ಬೇಕಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ. ಯಾಕೆಂತ ಊರ್ತೀವಿ, ಅವಾಗ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಮುನ್ನುಡಿಯನ್ನ ಈ ಸಹಕಾರ ಸಂಘದಿಂದಲೇ ಮಾಡ್ಬೇಕು ಅನ್ನೋ ಒಂದು ನನ್ನ ಆಶಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಇನ್ನೊಂದು ಮಾತನ್ನ ನಾನು ಕೇಳಿದಲ್ಲಿ, ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಅವರ ಆಳ್ವಿಕೆಯಿಂದ ಇಡೀ ವಿಶ್ವವನ್ನೇ ಬೆರಗುಗೊಳಿಸಿದ್ರು ಅಲ್ವಾ? ಇದೆ. ಅಂತದ್ರಲ್ಲಿ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದೀರಿ? 4 ಜನ. ವೆರಿ ಗುಡ್, ಸಂತೋಷ ಆಗ್ತಾ ಇದೆ. ಆ ರೀತಿ ನಮ್ಮ ಒಂದು ಕುಳುವ ಸಮಾಜ ಏನಿದೆ, ಮಾತೃಪ್ರಧಾನ ಸಮಾಜ, ಅಲೆಮಾರಿ ಸಮುದಾಯ ಏನಿದೆ ಮಾತೃಪ್ರಧಾನ ಸಮಾಜ. ಹಾಗಾಗಿ ಮಹಿಳೆಯರನ್ನು ಒಳಗೊಂಡಂತೆ ಮಹಿಳೆಯರಿಗೂ ಪ್ರಾತಿನಿಧ್ಯವನ್ನು ಕೊಟ್ಟು ಅವ್ರನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಮತ್ತೆ ರಾಜಕೀಯವಾಗಿ ಮುಖ್ಯವಾಹಿನಿಗೆ ತರಲಿಕ್ಕೆ ನೀವೆಲ್ಲ ಶ್ರಮಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ನಿಟ್ಟಿನಲ್ಲಿ ಇವತ್ತು ನಾನು ನಿಮ್ಮ ಮನೆ ಹೆಣ್ಮಗಳು, ಅಲೆಮಾರಿ ಸಮುದಾಯದ ಕುಳುವ ಸಮುದಾಯದ ಹೆಣ್ಮಗಳು, ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವ್ರನ್ನ ಸಹ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಈ ಧ್ವನಿ ಇಲ್ಲದ ದಮನಿತ ಸಮುದಾಯದ ಒಬ್ಬ ಹೆಣ್ಮಗಳನ್ನ ನನ್ನ ಒಂದು ಪಕ್ಷ ನಿಷ್ಠೆಯನ್ನ ಗುರುತಿಸಿ ಇವತ್ತು ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯನ್ನಾಗಿ ಮಾಡಿ ನಿಮ್ಮೆಲ್ಲರ ಪ್ರತಿನಿಧಿಯನ್ನಾಗಿ ಮಾಡಿ ಮುಖ್ಯವಾಹಿನಿಗೆ ತರ್ಲಿಕ್ಕಾಗಿ ನಾನು ಶ್ರಮಪಟ್ಟು ನಾನು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೇಕಾದಾಗ್ಲಿ ಇವತ್ತು ಪ್ರಾರಂಭ ಮಾಡಿದಿರಿ, ಮುಂದಿನ ದಿನಗಳಲ್ಲಿ ನೀವು ಇದೇ ಒಂದು ಸಂಘದಿಂದ ಬಡಾವಣೆಗಳನ್ನ ಮಾಡಬೇಕು, ಬೇರೆ ಬೇರೆ ವಿವಿಧೋದ್ದೇಶಗಳ ಕಾರ್ಯಕ್ರಮಗಳನ್ನ ಮಾಡಿ ರಾಜ್ಯದಲ್ಲೇ ಮುಖ್ಯವಾಹಿನಿಗೆ ಬರುವಂತ, ರಾಜ್ಯದಲ್ಲೇ ಒಳ್ಳೆ ಹೆಸರು ತಗೊಳ್ಳುವಂತ ಒಂದು ಪತ್ತಿನ ಸಂಘವಾಗಬೇಕು ಅಂತ ನಾನು ಹೇಳ್ತಾ, ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಸರ್ಕಾರದೊಂದಿಗೆ ಮಾತಾಡಿ, ಮುಖ್ಯಮಂತ್ರಿಗಳೊಂದಿಗೆ ಮಾತಾಡಿ ಇದೆ.
ಇಂಥ ಒಂದು ಸಣ್ಣ ಸಣ್ಣ ಸಮುದಾಯಗಳ ಅಭಿವೃದ್ಧಿಗೆ ನಮ್ಮ ಮುಖ್ಯಮಂತ್ರಿಗಳು ಇಲ್ಲ ಅನ್ನಲ್ಲ. ಅವರಿಂದ ಸಂಪೂರ್ಣ ಸರ್ಕಾರದ ಮುಖಾಂತರ ಯಾವುದೆಲ್ಲ ಸಹಕಾರಗಳನ್ನ ನಾವು ಪಡ್ಕೋಬಹುದು, ಅದನ್ನ ತರ್ಲಿಕ್ಕೆ ಪಡ್ಕೊಳ್ಳಿಕ್ಕೆ ನಾನು ಸಂಪೂರ್ಣ ಸಹಕಾರ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂದ್ರೆ ಅದು ಅಮೃತ ಇದ್ದಂಗೆ ಅಲ್ವಾ? ಅಂದ್ರೆ ಅದು ಅಮೃತವಾಗುತ್ತೆ, ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಅಮೃತ ಆಗುತ್ತೆ, ಇಲ್ಲ ಅಂತಂದ್ರೆ ಅದು ವಿಷ ಆಗುತ್ತೆ. ಯಾವತ್ತು ಈ ಪತ್ತಿನ ಸಂಘ ಹಣವನ್ನ ಅಮೃತ ಅಂತ ಬಯಸ್ತಾ ಎಲ್ಲರಿಗೂ ಹಂಚುವಂತ ಕೆಲಸವನ್ನ ನಾನು ಮಾಡ್ಬೇಕು, ಪಾರದರ್ಶಕವಾಗಿರ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಜಾಪ್ರಭುತ್ವದ ಸುಗಂಧವನ್ನ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಅದನ್ನ ಸುಗಂಧವನ್ನ ಸಲ್ಲಿಸುವಂತ ಕೆಲಸವನ್ನ ನೀವು ಮಾಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ
ಸೈಡ್ ಹಿಡಿ.
ಲಕ್ಷ ಏನೋ ಮಾಡಿದಾರೆ, ನಿಮ್ಗೆ ಗೊತ್ತಿರ್ಬೋದು ಸರ್, ಅದು 2 ಲಕ್ಷ ಏನೋ ಮಾಡಿದಂಗೆ ಅದಾರೆ. ಟೋಟಲ್ ಆಗಿ ನಮ್ಮ ತಾಲೂಕಿಂದ 15,000 ಜನ. ಆದ್ರಿಂದ ಒಂದು ಸ್ವಲ್ಪ ನಮ್ಮವ್ರು ಆಗಿದ್ರಿ ಈಗ ಭಾಳ ದೊಡ್ಡ ಖುಷಿ ನಮ್ಗೆ. ಯಾಕಂದ್ರೆ ನಿನ್ನ ಎಲೆಕ್ಷನ್ ಟೈಮಲ್ಲೆಲ್ಲ ನಿಮ್ಗೆ ಭಾಳ ದೊಡ್ಡ ಖುಷಿ ನಮಗೆ.
ಬಹಳ ಹೊತ್ತು ಇದು ಪ್ಲಾನ್ ಟಿಪಿನಲ್ಲಿ ಇಲ್ಲ ಅಂದ್ರೂ ಸಹ ನೀವೆಲ್ಲ ಇಷ್ಟೊಂದು ಪ್ರೀತಿಯಿಂದ ಕರೆದಿದ್ದೀರ ಅಂತ ಬಂದಿದ್ದೀನಿ. ಬಹಳ ಸಮಯದ ಒತ್ತಡ ಇದೆ.
ಸರಿ ಮೇಡಮ್.
ಆದ್ರೆ ನೀವು ಹೇಳಿದ್ರಿ ಈಗ ಜನಸಂಖ್ಯೆನಲ್ಲಿ ನಮ್ಗೆ ತುಂಬಾ ತುಂಬಾ ಕಡಿಮೆ ಇದೀವಿ ಅಂತ, ಇದರಲ್ಲಿ ಅಂಕಿಅಂಶದಲ್ಲಿ ಅಂತ ಹೇಳ್ತಾ ಇದ್ದೀರಿ ಅಲ್ವಾ?
ಕಡಿಮೆ ಅಂದರೆ ಹೌದು ಮೇಡಮ್, ಹೌದು ಮೇಡಮ್.
ಅದಕ್ಕೆ ಕಾರಣ ಏನು ಅಂತ ನಿಮ್ಮ ಒಂದು ಏನು ಜಾತಿ ಜನಗಣತಿ ನಡೀತಾ ಇರ್ತದೆ, ನಾವು ಈ ಜಾತಿನಲ್ಲಿ ಹುಟ್ಟಿದೀವಿ ಅಂತ ಅಲ್ವಾ? ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ.
ಅದು ಕರೆಕ್ಟ್ ಮೇಡಮ್.
ನಾವು ಬೇರೆ ರೀತಿ ಭಿನ್ನತಾ ಭಾವಿಸ್ದಲೆ ಮೊದಲು ನಮ್ಗೆ ಯಾವುದೇ ಒಂದು ಸರ್ಕಾರದ ಯೋಜನೆಗಳು ನಮ್ಗೆ ತಲುಪಬೇಕು ಅಂತಂದ್ರೆ ಅದು ಜನಸಂಖ್ಯೆ ಆಧಾರದ ಮೇಲೆನೆ. ಹಾಗಾಗಿ ಜನಸಂಖ್ಯೆ ಒಂದು ಅಂಕಿಅಂಶ ಮಾಡುವಾಗ, ಸೆನ್ಸಸ್ ಮಾಡುವಾಗ ನೀವು ಸರಿಯಾಗಿ ನಿಮ್ಮ ಮಾಹಿತಿಯನ್ನ ಕೊಟ್ಟು ಅದರಲ್ಲಿ ನಾವು ಎನ್ರೋಲ್ ಆಗ್ಬೇಕು. ಆ ಕೆಲಸ ನೀವು ಮಾಡಿದ್ರೆ ಸರಿಯಾದ ಒಂದು ಮಾಹಿತಿ
ಆ ಮಾಹಿತಿಯನ್ನು ಇನ್ನೊಂದು ಸಾರಿ ನೀವು ಅದನ್ನು ಕಲೆಕ್ಟ್ ಮತ್ತು ಅದು ಒಂದು ಆಗಲ್ರಿ ಮೇಡಮ್.
ಆಗುತ್ತೆ, ಜನಗಣತಿ ಆಗತ್ತೆ.
ಈಗ ಹೆಂಗೂ ನಾವು ಅಲ್ಮಾರಿ ಒಳಗೆ ಸೇರ್ಬಿಟ್ಟಿದ್ದೀವಿ ಅಂದ್ರೆ ಅಲ್ಮಾರಿಯಿಂದ ನಮ್ಗೆ ಉದ್ದ ಏನೂ ತೊಗೊಳಕ್ಕೆ ಆಗ್ತಿಲ್ಲ ನಿಜ ಅಂದರೆ ಏನೋ ಅಪ್ಲಿಕೇಶನ್. ಮತ್ತು ಇನ್ನೊಂದು ಮೊನ್ನೆ ಈಗ ಬೋರ್ವೆಲ್ಲಕ್ಕೆ ಹೋದರೆ ಕೊರೋನಾ ಅಂತ
ಇಲ್ಲ, ನಿಮ್ ಡಿಮ್ಯಾಂಡ್ಸ್ಗಳು ಮೌಖಿಕವಾಗಿ ಹೇಳಿದ್ರೆ ಅದು ಬಗೆಹರಿಯಲ್ಲ. ಅದೇನಿದ್ರು ನೀವು ಪತ್ರ ಮುಖೇನ ಡಾಕ್ಯುಮೆಂಟ್ ಮಾಡ್ಬೇಕು. ಪತ್ರ ಮುಖೇನ ನೀವು ನಮ್ಮ ಕೇಳಿ ಕೇಳಿ ಅಲ್ವಾ, ಅಲೆಮಾರಿಗಳು ಹೇಳ್ತಿದ್ದೀರಾ.
ಪತ್ರ ಮುಖೇನ DC ಆಫೀಸಿಗೆ ಒಂದು ಅರ್ಜಿ ಕೊಡಿ. ಹೌದು ಮೇಡಮ್,
ನಮ್ಮ ಅಲೆಮಾರಿಗಳ ಪರವಾಗಿ ನಾನೊಬ್ಳು ನಿಮ್ಮನೆ ಹೆಣ್ಮಗಳು ಇದ್ದೀನಲ್ವಾ, ಈಗ ಜನಪ್ರತಿನಿಧಿಯಾಗಿ ಅಲೆಮಾರಿ ಅಭಿವೃದ್ಧಿ ನಿಗಮ ಸ್ಥಾಪನೆ ಆದ್ಮೇಲೆ ಮೊಟ್ಟ ಮೊದಲನೇ ಅಧ್ಯಕ್ಷ ನಾನು, ನಿಮ್ಮನೆ ಮಗಳು.
ಅದೇ ನಮ್ಮೂರಿದ್ದೀರಿ ಅಧ್ಯಕ್ಷ, ಭಾಳ ದೊಡ್ಡ ಖುಷಿ ನಮಗೆ
ಇಂಥ ಒಂದು ಸಂದರ್ಭದಲ್ಲಿ ಏನೇ ಒಂದು ನಿಮ್ಮ ಅಹವಾಲುಗಳಿದ್ರು, ಕುಂದುಕೊರತೆಗಳಿದ್ರು ಪತ್ರ ಮುಖೇನ ಬಂದು ನಮ್ಮ ಕಚೇರಿಗೆ ತಲುಪಿಸ್ಬೋದು, ಅಥವಾ ನನ್ನ ಇಮೇಲ್ ID ಕೊಡ್ತೀನಿ, ನನ್ನ ಇಮೇಲ್ ಐಡಿಗೆ ನೀವು ಮೇಲ್ ಮಾಡಿ.
ಸಮುದಾಯ ಭವನ ಇಲ್ಲ ನಮ್ಗೆ, ಎಲ್ಲಿಯಾದ್ರೂ ಕೂಡಾಕ ಒಂದು
ಮನವಿ ಕೊಡಿ, ಮನವಿ ಕೊಡಿ.
ಅನುದಾನ ಬೇಕು.
ಕೊಟ್ಟಿದೀವಿ. ಇನ್ನೊಂದ್ಸಲ ಸಮಾಜ ಕಲ್ಯಾಣ ಇದ್ರೊಳಗೆ ಹಾಕಿದೀವಿ ರೀ ಮೇಡಮ್. ಅದು ಸ್ವಲ್ಪ ಅಪ್ರೂವಲ್ ತಮ್ಮ ಹತ್ರ ಬರ್ತೆ ಹುಣಗುಂದದ್ದು. ತಾವು ಅದನ್ನ ಅವ್ರ ಹತ್ರ ಇದೆ ಪ್ರಪೋಸಲ್.
ಕಳ್ಸ್ಕೊಡಿ, ಕಳ್ಸ್ಕೊಡಿ.
ಕಾಪಿ ತಗೊಂಡ್ ಬನ್ನಿ.
ಹಾಂ ಮಾಡಿ ಹೇಳಿದ್ರೆ.
ನೀವು ಬೆಂಗಳೂರಿಗೆ ಬನ್ನಿ, ನೀವು ಮುಖಂಡರೆಲ್ಲ ಬೆಂಗಳೂರಿಗೆ ಬನ್ನಿ, ನಮ್ಮ ಆಫೀಸ್.
ಮೇಡಮ್. ಏನೇ ಇರಲಿ.